ಎಲ್ಲರಿಗೂ ಕೂಡ ನಮಸ್ಕಾರ. ಇದರಲ್ಲಿ ಒಟ್ಟು 5 ಒಗಟುಗಳನ್ನು ಕೇಳಲಾಗಿದೆ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಬಹುದು. ಬನ್ನಿ, ಮೊದಲನೆಯ ಒಗಟನ್ನು ನೋಡೋಣ. ನಾನು ದಿನಕ್ಕೆ 2 ಬಾರಿ ಬಂದು ಹೋಗ್ತೀನಿ, ಆದರೂ ನನ್ನನ್ನು ಹಿಡಿದುಕೊಳ್ಳಲ್ಲ. ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ ನೋಡೋಣ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಉಸಿರಾಟ. ನಾನು ದಿನಕ್ಕೆ 2 ಬಾರಿ ಬಂದು ಹೋಗ್ತೀನಿ, ಆದರೂ ನನ್ನನ್ನು ಹಿಡಿದುಕೊಳ್ಳಲ್ಲ. ನಾನು ಯಾರು? ಉತ್ತರ ಉಸಿರಾಟ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ಎರಡನೆಯ ಒಗಟು. ನನ್ನನ್ನು ಹಾಕಿದ ಮೇಲೆ ಉಕ್ಕುತ್ತೆ, ಬೆಳಗ್ಗೆ ನನ್ನ ಚುಂಬನೆಯಿಂದ ಅವಳು ಶುರು ಮಾಡ್ತಾಳೆ. ನಾನು ಯಾರು? ನೋಡೋಣ, ಏನಿರ್ಬೋದು ಇದಕ್ಕೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ನನ್ನನ್ನು ಹಾಕಿದ ಮೇಲೆ ಉಕ್ಕುತ್ತೆ, ಬೆಳಿಗ್ಗೆ ನನ್ನ ಚುಂಬನೆಯಿಂದ ಅವಳು ಶುರು ಮಾಡುತ್ತಾಳೆ. ನಾನು ಯಾರು? ಏನಿರ್ಬೋದು ಇದಕ್ಕೆ ಸರಿಯಾದ ಉತ್ತರ? ಬನ್ನಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದ ಉತ್ತರ ಟೀ, ಚಹಾ. ನನ್ನನ್ನು ಹಾಕಿದ ಮೇಲೆ ಉಕ್ಕುತ್ತೆ, ಬೆಳಿಗ್ಗೆ ನನ್ನ ಚುಂಬನೆಯಿಂದ ಅವಳು ಶುರು ಮಾಡುತ್ತಾಳೆ. ನಾನು ಯಾರು? ಉತ್ತರ ಟೀ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ಮೂರನೆಯ ಒಗಟು. ನನ್ನನ್ನು ಸುತ್ತುತ್ತಾ ಸಡಗರದಿಂದ ಕೂಗು ಹಾಕುತ್ತಾರೆ, ಆ ಸದ್ದು ಬೆಳೆದಂತೆ ಆಗುತ್ತದೆ, ಅದು ಯಾವುದು? ಏನಿರ್ಬೋದು ಇದಕ್ಕೆ ಸರಿಯಾದಂತಹ ಉತ್ತರ? ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನನ್ನನ್ನು ಸುತ್ತುತ್ತಾ ಸಡಗರದಿಂದ ಕೂಗು ಹಾಕುತ್ತಾರೆ, ಆ ಸದ್ದು ಬೆಳೆದಂತೆ ಆಗುತ್ತೆ, ಅದು ಯಾವುದು? ಏನಿರ್ಬೋದು ಇದಕ್ಕೆ ಉತ್ತರ? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಬಹುದು ಅನ್ನೋದನ್ನು ಒಮ್ಮೆ ನಾವೇ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಪಾರ್ಟಿ ಪಾಪ್. ನನ್ನನ್ನು ಸುತ್ತುತ್ತಾ ಸಡಗರದಿಂದ ಕೂಗು ಹಾಕುತ್ತಾರೆ, ಆ ಸದ್ದು ಬೆಳೆದಂತೆ ಆಗುತ್ತೆ, ಅದು ಯಾವುದು? ಉತ್ತರ ಪಾರ್ಟಿ ಪಾಪ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ನಾಲ್ಕನೆಯ ಒಗಟು. ಅವಳು ನನ್ನನ್ನು ಬಡಿದ ಮೇಲೆ ಸದ್ದು ಮಾಡ್ತೀನಿ, ಅವಳು ನನ್ನ ಮೇಲೆ ಇದ್ದರೆ ನಾನು ನಡಿತೀನಿ. ನಾನು ಯಾರು? ಏನಿರ್ಬೋದು ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ಸ್ವಲ್ಪ ಯೋಚಿಸಿ. ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅವಳು ನನ್ನನ್ನು ಬಡಿದ ಮೇಲೆ ಸದ್ದು ಮಾಡ್ತೀನಿ, ಅವಳು ನನ್ನ ಮೇಲೆ ಇದ್ದರೆ ನಾನು ನಡಿತೀನಿ. ನಾನು ಯಾರು? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಸೈಕಲ್.
ಅವಳು ನನ್ನನ್ನು ಬಡಿದ ಮೇಲೆ ಸದ್ದು ಮಾಡ್ತೀನಿ, ಅವಳು ನನ್ನ ಮೇಲೆ ಇದ್ದರೆ ನಾನು ನಡಿತೀನಿ. ನಾನು ಯಾರು? ಉತ್ತರ ಸೈಕಲ್. ಬನ್ನಿ, ಕೊನೆಯ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಇದು ಐದನೆಯ ಒಗಟು. ಅದರ ತುದಿ ತುಂಬ ತೆಳ್ಳಗಿರುತ್ತೆ, ಆದರೂ ಒಳಗೆ ಹೋದ ಮೇಲೆ ಸಡಗರ, ಅದು ಏನು? ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅದರ ತುದಿ ತುಂಬ ತೆಳ್ಳಗಿರುತ್ತೆ, ಆದರೂ ಒಳಗೆ ಹೋದ ಮೇಲೆ ಸಡಗರ, ಅದು ಏನು? ಏನಿರ್ಬೋದು ಇದಕ್ಕೆ ಉತ್ತರ? ಬನ್ನಿ, ಇದಕ್ಕೆ ಸರಿಯಾದಂತಹ ಉತ್ತರ ಏನು, ನೀವು ಅಂದುಕೊಂಡಿರುವಂತಹ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಇಂಜೆಕ್ಷನ್ ಸೂಜಿ. ಅದರ ತುದಿ ತುಂಬ ತೆಳ್ಳಗಿರುತ್ತೆ, ಆದರೂ ಒಳಗೆ ಹೋದ ಮೇಲೆ ಸಡಗರ, ಅದು ಏನು? ಉತ್ತರ ಇಂಜೆಕ್ಷನ್ ಸೂಜಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು. Thank you.